ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೃತಿ. Welcome to my channel. ಇದು ನನ್ನ first vlog. ನಾನು ನನ್ನ first vlog Shri ಬಂಡೆ ಮಹಾಕಾಳಿ ಅಮ್ಮನವರ ದೇವಸ್ಥಾನದಿಂದ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ದೇವಿ ದೇವಸ್ಥಾನದಿಂದ ಶುರು ಮಾಡ್ತಿದ್ದೀನಿ. ಆ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಸೊ ನಾನು ನನ್ನ ಇಂಟ್ರೊಡಕ್ಷನ್ನ ಈ ಥರ ಮಾಡ್ಕೊಳ್ಬೇಕು, ದೇವಸ್ಥಾನದಿಂದ ಶುರು ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ನಾನು ಹಿಂಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವಿರೋದು ಬ್ಯಾಂಗ್ಳೂರಿನಲ್ಲಿ. ನನಗೆ ಮದುವೆಯಾಗಿ 11 ಇಯರ್ಸ್ ಆಗಿದೆ. ಸೊ ಇನ್ನು ಮುಂದೆ ಬರೋ ವ್ಲಾಗ್ಸಲ್ಲಿ ನಾನು ನನ್ನ ರೊಟೀನ್ ವರ್ಕ್ ಏನು ಮಾಡ್ತೀನಿ ಮನೆಯಲ್ಲಿ, like cleaning, cooking, organisation, makeup etcetera, ಈ ಥರ ವೀಡಿಯೋಸ್ನ ಶೇರ್ ಮಾಡ್ತಿರ್ತೀನಿ. ಸೊ ನೀವು ನಾನು ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾನು ಆ ರೀತಿ ವೀಡಿಯೋಸ್ನ ಶೇರ್ ಮಾಡ್ತೀನಿ. ಸೊ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ನನ್ನ ಬಗ್ಗೆ ಇನ್ನೂ ತಿಳ್ಕೋಬೇಕು ಅಂತ ಇಷ್ಟ ಇದ್ದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. Thank you so much for watching ಇಲ್ಲಿವರೆಗೂ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. So bye, take care, see you in my next vlog. Thank you.
ಸುರವರವರ್ಷಿಣಿ ದುರ್ಧರಧರ್ಷಿಣಿ ದುರ್ಮುಖಮರ್ಷಿಣಿ ಹರ್ಷರತೆ.